ತಾನೇ ಚಿದ್ದು.
ಹಾಯ್ ಗಾಯ್ಸ್, ನಾನು ಅಣ್ಣಮ್ಮನ ನೋಡಕ್ ಹೋಗ್ತಿದ್ದೀನಿ.
ಎಲ್ಲಿದೆ ನಿಮ್ಮ ಅಣ್ಣಮ್ಮ?
ಕೂರ್ಸಿದ್ದಾರೆ.
ನಿಮ್ಮ ಏರಿಯಾನ ಅದು, ಬೇರೆ ಏರಿಯಾ ಅದು?
ಆದ್ರೆ ಬೆಂಗಳೂರೆಲ್ಲ ಕೂರ್ಸಿದ್ದಾರೆ. ಬನ್ನಿ, ಆರ್ಟಿಫಿಷಿಯಲ್ ಲೇಔಟ್ ಹತ್ರ.
ಇಲ್ಲಿ ಒಂದು ಅಣ್ಣಮ್ಮ ಕೂರಿಸಿದ್ದಾರೆ. ಸ್ಕೂಲ್ ಫಂಕ್ಷನ್ ಮುಗಿಸ್ಕೊಂಡು ಅಣ್ಣಮ್ಮ ನೋಡಕ್ ಹೋಗ್ತಾ ಇದೀವಿ. ಅಣ್ಣಮ್ಮನ ವ್ಲಾಗ್ ಫಸ್ಟ್ ಬರುತ್ತಾ ಅಥವಾ ಸ್ಕೂಲ್ದು ಆ್ಯನಿವಲ್ ಡೇ ವ್ಲಾಗ್ ಫಸ್ಟ್ ಬರುತ್ತಾ ಗೊತ್ತಿಲ್ಲ. ಯಾವ್ದು ಬರುತ್ತೆ ಫಸ್ಟು ಅದನ್ನ ನೋಡಿ.
ಇದು ಆ ಏರಿಯಾಕ್ಕೆ ಎಂಟ್ರೆನ್ಸ್. ಎಂಟ್ರೆನ್ಸೇ ನೋಡ್ಬೋದು, ತುಂಬ ಚೆನ್ನಾಗಿ ಡೆಕೋರ್ ಮಾಡಿದ್ದಾರೆ. ಬನ್ನಿ, ಮುಂದೆ ಏನಿದೆ ನೋಡೋಣ.
ಮಾತ್ರ ಬಂದಿದ್ದೀವಿ.
ಬಿಸಿಲು.
ಇನ್ನೇನು ಒಳಗಡೆ ಹೋದ್ರೆ
ಬಿಸಿಲು ಸರಿ ಕಾಣಿಸ್ತಿದ್ಯಾ ಇಲ್ವಾ ಗೊತ್ತಿಲ್ಲ.
ಬರುತ್ತೆ.
30 ಇಯರ್ಸ್, 30ನೇ ವರ್ಷದ ಅಣ್ಣಮ್ಮ ಮಾಡಿರೋದು ಈ ಸಲ ಅವರು. ಅದಕ್ಕೆ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಬಟ್ ನಿಮಗೆ ಕಾಣಿಸ್ತಿದೆಯಾ ಇಲ್ವಾ ಗೊತ್ತಿಲ್ಲ ನನಗೆ. ಬನ್ನಿ, ಒಳಗೋಗೋಣ, ಹೇಗಿದೆ ನೋಡೋಣ. ನೈಟ್ ಬಂದಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ನನ್ನ ಮಗ ಬಿಡ್ತಾ ಇಲ್ಲ, ಇವಾಗಲೇ ಕರ್ಕೊಂಡು ಹೋಗ್ತಾ ಇದ್ದಾನೆ.
ಅದಕ್ಕೆ ನಾನು ಹೇಳ್ದೆ, ಆ ರೋಡಿಂದ ಬಂದಿದ್ರೆ ಆರಾಮಾಗಿ ಈಸಿ ಈಸಿಯಾಗಿ ಹೋಗ್ಬೋದಾಗಿತ್ತು ಅಂತ. ನೀನು ನನ್ನ ಮಾತು ಕೇಳ್ತೀಯಾ?
ಫುಲ್ಲು ಜಾತ್ರೆ ರೀತಿಲೇ ಸ್ಟಾಲ್ಸ್ಗಳೆಲ್ಲ ಮಾಡಿದರು. ತುಂಬಾ ಚೆನ್ನಾಗಿತ್ತು. ಹೆಣ್ಮಕ್ಳಿಗೆ ಬೇಕಾಗಿರೋ ಅಂಥದ್ದೆಲ್ಲನೂ ಕೂಡ ಇತ್ತು. ಬಟ್ ನಾವು ಯಾವುದು ಕೂಡ ಪರ್ಚೇಸ್ ಮಾಡಲಿಲ್ಲ. ಜಸ್ಟ್ ಹಾಗೆ ನೋಡ್ಕೊತ ಅಣ್ಣಮ್ಮ ಕೂರಿಸಿರೋ ಕಡೆಗೆ ಬಂದ್ವಿ. ನೋಡ್ಬೋದು ನನ್ನ ಮಗ ಹೇಗೆಲ್ಲ ಹೇಳ್ತಾ ಇದ್ದಾನೆ ಅಂತ. ಅವನು ಯಾವುದೋ ರೋಡ್ ಹೇಳ್ದ, ನಾನು ಹೇಗೋ ಕರ್ಕೊಂಡು ಬಂದೆ ಅಂತ ಬೈತಾ ಇದ್ದಾನೆ. ಸೊ ಇಲ್ಲಿ ನೋಡ್ಬೋದು, ಮೇಲ್ಗಡೆ ಎಲ್ಲ ಪ್ಯಾಲೇಸ್ ರೀತಿಲೇ ನಮ್ಮ ಮೈಸೂರು ಅರಮನೆ ಹೇಗಿದೆ ಆ ರೀತಿ ಸ್ಟ್ರಕ್ಚರಲ್ಲಿ ಮೇಲ್ಗಡೆ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಹಾಗೆ ಒಳಗೋದ್ರೂ ಕೂಡ ತುಂಬಾ ಚೆನ್ನಾಗಿದೆ. ನೀವು ಹಾಗೆ ಮುಂದೆ ನೋಡ್ಬೋದು. ಮತ್ತು ಇಲ್ಲಿ ಅರ್ಜುನ, ನಮ್ಮ ಅರ್ಜುನ, ಎಲ್ಲರಿಗೂ ಗೊತ್ತಿರೋ ವಿಷಯ, ಅದ್ರದ್ದು ಕೂಡ ಒಂದು ಸ್ಟ್ಯಾಚು ರೀತಿಲಿ ಕಟೌಟ್ ಕೂಡ ಹಾಕಿದ್ರು. ಈ ಕಡೆ ನಮ್ಮ ಮಹಾರಾಜರು ಕೂಡ ಇದ್ದರು. ಸೊ ತುಂಬಾ ಕ್ರೌಡ್ ಇತ್ತು. ಬಟ್ ಇಲ್ಲಿ ಯಾರೋ ಪೊಲೀಸ್ ಕಡೆಯವರೆಲ್ಲ ಹೋಗ್ತಾಯಿದ್ರು. ಸೊ ಅವ್ರ ಜೊತೆ ನಾವು ಹಾಗೆ ಹೊರಟೋದ್ವಿ.
ಈ ಚೆನ್ನಾಗಿ ಮಾಡೋರಲ್ಲ, ಫ್ಲವರ್ ಶಾಪ್ ಬಂದಾಗೈತೆ.
ನೋಡ್ಬೋದು ನೀವು ಎಷ್ಟು ಅದ್ಧೂರಿಯಾಗಿ ಸೆಟ್ ಹಾಕಿದ್ದಾರೆ ಅಂತ. ತುಂಬಾ ವೈಭವಿಕವಾಗಿ ಹಾಕಿದ್ದಾರೆ. ಸ್ವರ್ಗನೇ ಧರೆಗಿಳಿದಿದೆ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅಷ್ಟು ಚೆನ್ನಾಗಿತ್ತು. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಈ ಮೈಸೂರು ಅರಮನೆಯಲ್ಲಿ ಯಾರಾದರೂ ನೋಡಿದರೆ ಈ ದರ್ಬಾರ್ ಹಾಲ್ ಬರುತ್ತಲ್ವ, ಆ ರೀತಿ ಅದು ಮೇಲ್ಗಡೆ ಎಲ್ಲ ಡೆಕೋರೇಷನ್ ಮಾಡಿದರು. ತುಂಬಾ ಚೆನ್ನಾಗಿತ್ತು. ನೈಟ್ ಬಂದರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾನು ಆಗಲೇ ಹೇಳ್ದಾಗೆ ನಾವು ಸ್ಕೂಲ್ ಮುಗಿಸ್ಕೊಂಡು ಡೈರೆಕ್ಟ್ ಬಂದ್ವಿ. ಇಲ್ಲೆಲ್ಲ ತೆಂಗಿನಕಾಯಿಯಿಂದ ಹಾಗೆ ಜೋಳ ಬರುತ್ತಲ್ವ, ಸ್ವೀಟ್ ಕಾರ್ನ್, ಅದರಿಂದ ಕೂಡ ಅಲಂಕಾರಗಳನ್ನ ಮಾಡಿದರು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ತುಂಬ ಖುಷಿ ಆಯಿತು ಹೋಗಿದ್ದು. ಸ್ಟ್ರೈನ್ ಆಗಿತ್ತು, ಬಟ್ ಇಲ್ಲಿ ಒಳಗೆ ಬಂದಿದ ತಕ್ಷಣ ಆ ಸ್ಟ್ರೈನ್ ಎಲ್ಲ ಮಾಯ ಆಗೋಯ್ತು. ತುಂಬಾ ಖುಷಿ ಆಯಿತು. ಚಿದುಗೆ ಎಸ್ಪೆಷಲಿ ತುಂಬ ಖುಷಿ ಆಯಿತು ಬಂದಿದ್ದು. ಸೊ ಅವ್ನು ಖುಷಿ ಆದರೆ ನಮಗೂ ಕೂಡ ಹ್ಯಾಪಿನೇ. ಇಲ್ಲಿ ನೋಡ್ಬೋದು, ಮಂಟಪ ಮಾಡಿದ್ದಾರೆ ದೇವರಿಗೆ.
ಎಲ್ಲಿ ನೋಡಿದ್ರೂ ಹೂವು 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 ಹೂವಿನ ಅಲಂಕಾರದಲ್ಲಿ ತುಂಬೋಗಿತ್ತು ಅಂತಲೇ ಹೇಳ್ಬೋದು. ತುಂಬಾ ತುಂಬಾ ಚೆನ್ನಾಗಿತ್ತು. ನಿನ್ನೆ annamma_devi ಅಲಂಕಾರ ಮಾಡಿದರು, ಇವತ್ತು ಅರ್ಧನಾರೀಶ್ವರ ಅಲಂಕಾರ ಮಾಡಿದ್ದಾರೆ. ಬಟ್ ನಾಳೆ ಮೇ ಬಿ ಏನಾದರೂ ಒಂದು ಅಲಂಕಾರ ಮಾಡ್ಬೋದು ಅಂತ ಅಂದ್ಕೊತೀನಿ. 3 ಡೇಸ್ ಇಟ್ಟಿರ್ತಾರೆ. ಸೊ ನಾವು ಇವತ್ತು ಹೋದಾಗ ಅರ್ಧನಾರೀಶ್ವರ ಇತ್ತು. ನಿನ್ನೆ ನಮ್ಮ ನೈಬರ್ಸ್ ಹೋಗಿದ್ದರು, ಆವಾಗ annamma_devi ಅಲಂಕಾರ ಇತ್ತು. ಅದನ್ನು ನಾನು ಒಂದು ಲಾಸ್ಟಲ್ಲಿ ಪಿಕ್ ಹಾಕ್ತೀನಿ, ಅದು ಕೂಡ ತುಂಬ ಚೆನ್ನಾಗಿದೆ. ಇವತ್ತು ಅರ್ಧನಾರೀಶ್ವರ ಇದೆ. ಇಲ್ಲಿ ನೋಡ್ಬೋದು ನೀವು ಈ ಕಂಬಗಳದೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ನಮ್ಮ ಮೈಸೂರು ಪ್ಯಾಲೇಸಲ್ಲಿ ಸೇಮ್ ಇದೇ ರೀತಿ ಇರುತ್ತೆ. ಆ ರೀತಿಯಲ್ಲಿ ವರ್ಕ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸೊ ಇವಾಗ ಆಚೆ ಬಂದ್ವಿ. ಆಚೆ ಬಂದರೆ ನೋಡ್ಬೋದು ಇಲ್ಲೆಲ್ಲ ಮಕ್ಳಿಗೆ ಆಟ ಸಾಮಾನುಗಳಾಗಲಿ ಅಥವಾ ಏನಂತಾರೆ ಬೊಂಬಾಯಿ ಮಿಠಾಯಿ ಇದೆಲ್ಲ ಇತ್ತು.
ಮಿಕ್ಸ್ ಹಾಕ್ಬಿಡಿ, ಸಪ್ರೇಟ್ ಹಾಕಿ, ಅದಕ್ಕೆ ಹಾಕ್ಬೇಡಿ, ಬೇರೆ ಕವರ್ಗೆ ಹಾಕಿ.
ಇವ್ರು ಬೇರೆ ಕರ್ದಿಸರ ಫೋನಿನ.
ಹಾಗೆ ಜಾತ್ರೆ ಲುಕ್ ಇದ್ದಿದ್ದರಿಂದ, ಜಾತ್ರೆ ಫೀಲಿಂಗ್ ಇದ್ದಿದ್ದರಿಂದ ಕಡಲೆಪುರಿ ಕೂಡ ತಗೊಳ್ಬೇಕು ಅಂತ ಅನ್ನಿಸ್ತು. ಕಡಲೆಪುರಿ ಕೂಡ ತಗೊತ ಮನೆ ಕಡೆಗೆ ಹೋಗ್ತಾ ಇದ್ದೀವಿ. ಮನೆ ಕಡೆಗೆ ಹೋಗುವಾಗ ಶಾಸಕರು, ಈ ಏರಿಯಾದ ಶಾಸಕರು ಇವರು ಪ್ರಿಯಾ ಕೃಷ್ಣ ಅವರು ಕೂಡ ಬರ್ತಾಯಿದ್ರು. ಸೊ ಅವ್ರನ್ನೂ ಕೂಡ ನೋಡಿದ್ವಿ. ಹಾಗೆ ಚಿದು ಹೋಗಿ ಶೇಕ್ ಹ್ಯಾಂಡ್ ಮಾಡಿ ಒಂದು ಪಿಕ್ ಕೂಡ ತಗೊಂಡ. ಹಾಗೆ ಇವತ್ತು ಅನ್ನದಾನ ಕೂಡ ಇತ್ತು. ಬಟ್ ನಾವು ಅದಕ್ಕೆಲ್ಲ ಏನು ವೆಯ್ಟ್ ಮಾಡಲಿಲ್ಲ, ತುಂಬ ಕ್ರೌಡ್ ಇದ್ದಿದ್ದರಿಂದ ಬರೀ ಹಾಗೆ ನೋಡಿಕೊಂಡು ಮನೆಗೆ ಹೋದ್ವಿ. ಸೊ ಇವರು ಶಾಸಕರು, ಕಾಂಗ್ರೆಸ್ ಶಾಸಕರು ಪ್ರಿಯಾ ಕೃಷ್ಣ ಅಂತ.
ಚಿದು ಹ್ಯಾಪಿ ಹೇಗಿತ್ತು?
ಚೆನ್ನಾಗಿತ್ತು.
ದೇವರೆಲ್ಲ ಹೇಗಿತ್ತು?
ಚೆನ್ನಾಗಿತ್ತು.
ಡೆಕೋರೇಷನ್ ಯಾವ ಥರ ಇತ್ತು?
ಚೆನ್ನಾಗಿತ್ತು. ಫ್ಲವರ್ ಶೋ ತರ.
ಫ್ಲವರ್ ಶೋ ಥರ ಸಖತ್ತಾಗಿತ್ತು. ಸ್ವರ್ಗನೇ ಧರೆಗಿಳಿಸಿರೋ ಥರ ಡೆಕೋರೇಷನ್ಸ್ ಮಾಡಿದ್ರು. ತುಂಬಾ ಹ್ಯಾಪಿ ಆಯಿತು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. See you in the next vlog. So ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರಾ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye Chidu, bye.
Bye bye.
ಅವ್ನು ಫುಲ್ ಸ್ಟ್ರೈನ್ ಆಗಿದ್ದಾನೆ, ಈಗ ಹೋಗಿ ಮಲಗಬೇಕು ಅವನು. ಬೆಳಗ್ಗೆ 8 o'clockಇಂದನೂ ಸ್ಕೂಲಲ್ಲಿ ಇದ್ದು ಇದ್ದು ಸುಸ್ತಾಗಿದ್ದಾನೆ. So bye.